ದಸರಾ ಹಬ್ಬದ ನಿಮಿತ್ತ ballari ಯಲ್ಲಿನ ಪೌರ ಕಾರ್ಮಿಕರಿಗೆ ಉಡುಗೊರೆ ರೂಪದಲ್ಲಿ ಬಟ್ಟೆಯನ್ನ ವಿತರಣೆ ಮಾಡಲಾಯಿತು. Sriramulu, ಸೋಮಶೇಖರ್ ರೆಡ್ಡಿ ಮತ್ತು ಕಾರ್ಪೊರೇಟರ್ ಗೋವಿಂದರಾಜು ಅವರ ತಾಯಿಯವರ ಸವಿ ನೆನಪಿನಲ್ಲಿ ballari ಕಾರ್ಪೊರೇಟರ್ ಗೋವಿಂದರಾಜುಲು ನಿವಾಸದಲ್ಲಿ ನೂರಾರು ಪೌರ ಕಾರ್ಮಿಕರಿಗೆ ಸೀರೆ, ಪ್ಯಾಂಟ್, ಶರ್ಟ್ ಮತ್ತು ಪಂಚೆಯನ್ನ ಬಿ Sriramulu ಅವರು ವಿತರಣೆ ಮಾಡಿದರು. ಈ ವೇಳೆ ಮಾತನಾಡಿದಂಥ ಸಂದರ್ಭದಲ್ಲಿ ನಮ್ಮಂತೆಯೇ ಪೌರ ಕಾರ್ಮಿಕರು ಕೂಡ ಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡಬೇಕು ಎನ್ನುವ ಉದ್ದೇಶದಿಂದ ಕಳೆದ 13 ವರ್ಷದಿಂದ ಕಾರ್ಪೊರೇಟ್ ಗೋವಿಂದರಾಜು ಅವರು ದಸರಾ ಹಬ್ಬಕ್ಕೆ ಉಡುಗೊರೆಯನ್ನು ಕೊಡ್ತಾ ಬಂದಿದ್ದಾರೆ. ಇದೊಂದು ಉತ್ತಮ ಕೆಲಸ, ನಮ್ಮಂತೆ ಇತರರು ಖುಷಿಯಾಗಿರಬೇಕು ಎನ್ನುವ ಮನಸ್ಥಿತಿ ಎಲ್ಲರಲ್ಲೂ ಬರಬೇಕು ಅಂತ ಹೇಳಿದ್ದಾರೆ.
ತಗೊಂಡವ್ರು ಹೊರಗಡೆ ಹೋಗ್ಬೇಕು. ಸ್ವಲ್ಪ ಹೋಗೋರಿಗೆ ದಾರಿ ಬಿಡ್ರಿ ರವಿ, ತಗೊಂಡವ್ರು ಹೋಗೋರಿಗೆ ದಾರಿ ಬಿಡ್ರಿ.
ಒಂದು ಕಡೆ ನವರಾತ್ರಿಗಳ ಸಂದರ್ಭದಲ್ಲಿ ಎಲ್ಲ ಶಕ್ತಿಗಳನ್ನು ಪೂಜೆಯನ್ನು ಮಾಡಿ ಅದನ್ನು ಪಡ್ಕೊಂಡು, ನಂತರ 7 ಮಕ್ಕಳ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ಈ ಭಾಗದ ಜನನಾಯಕರು ಇವತ್ತು ಈ ಭಾಗದಲ್ಲಿ ಬಡವರ ಪರವಾಗಿ ಜಾತ್ಯತೀತವಾದಂಥ ಒಬ್ಬ ನಾಯಕನಾಗಿ ಮತ್ತು ಅನೇಕ ಪ್ರಮುಖರು ಎಲ್ಲರೂ ಕೂಡ MGR ತಂಡವನ್ನು ಮಾಡಿಕೊಂಡು ಆ ತಂಡದಲ್ಲಿದ್ದಂಥ ಸ್ನೇಹಿತರು, ಅದಕ್ಕೆ ಬೇಕಾದಂಥ ವೆಲ್ವಿಷರ್ಸು ಎಲ್ಲರೂ ಕೂಡ ಸೇರಿಕೊಂಡು ಯಾವುದೋ ಒಂದು ಇದೇ ಅನ್ನಂಥದ್ದಲ್ಲ, ಯಾವುದು ಪೌರ ಕಾರ್ಮಿಕರು, ಯಾಕಂದ್ರೆ ಪೌರ ಕಾರ್ಮಿಕರಿಗೆ ಅನ್ನೋಂಥದ್ದು ತಾವೆಲ್ಲರೂ ಪ್ರಾರ್ಥನೆ ಮಾಡ್ರಿ ಅನ್ನೋಂಥ ಮಾತುಗಳನ್ನ ಹೇಳ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತೀನಿ.